ಮನೇಲಿ ಇವತ್ತು ಕೂತು ಕೂತು ಬೇಜಾರಾಗಿದೆ, ಹಾಗಾಗಿ ನಮ್ಮ ಪಕ್ಕದ ಮನೆಗೆ ಹೋಗ್ತಾ ಇದ್ದೀನಿ. ಈರಪ್ಪಣ್ಣ ಅಂತ ಹೇಳಿ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಆಚೆ ಮನೆ ಅಂತ ಹೇಳಿ ಕರೆಯೋದು. ನಾನು ಮತ್ತು ನನ್ನ ಮುನ್ನ ಹೋಗ್ತಾ ಇದ್ದೀವಿ.
ಭಾರಿ ದೂರ ಏನಿಲ್ಲ, ಏನು ನಾವು ನಡ್ಕೊಂಡು ಹೋದರೆ ಒಂದು ಐನೂರು ಮೀಟ್ರು ಅಂದರೆ ಅರ್ಧ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ.
ಬೇಸಿಗೆ ಕಾಲದಲ್ಲಿ ಈ ಥರ ತಂಪಿನ ವಾತಾವರಣದಲ್ಲಿ ಇರೋಕ್ಕೆ ನಮಗೆ ತುಂಬಾ ಖುಷಿಯಾಗುತ್ತೆ. ಅದೇ ಮಳೆಗಾಲದಲ್ಲಿ ಯಾಕಪ್ಪ ಇಂಥ ಕಾಡಲ್ಲಿದ್ದೀವಿ ಅಂತ ನಮ್ಗೆ ಅನಿಸ್ತಾ ಇರುತ್ತೆ ಅವಾಗವಾಗ. ಈ ಮರ ಜಿರ್ಕುಲ್ ಮರ ಅಂತ ಹೇಳಿ ನಾವು ಬಾಲ್ಯದಲ್ಲಿ ಇರಬೇಕಾದ್ರೆ ಇದ್ರ ಹಣ್ಣನ್ನ ತಿಂತಾ ಇದ್ವಿ.
ಆಚೆ ಮನೆ ಹತ್ರ ಹೋಗ್ತಾ ಇದ್ದೀನಿ. ಹೋಗ್ತಾ ಇರಬೇಕಾದ್ರೆ ಈರಪ್ಪಣ್ಣ ನಿಂತು ಬಂದು ಮಾತಾಡಿಸಿದ್ರು.
ಹಾಗೆ ಮಾತಾಡಿಕೊಂಡು ಅಲ್ಲಿಂದ ಮುಂದೆ ಸಾಗ್ತಾ ಇದ್ದೀನಿ.
ಇವ್ರ ಮನೆಗೆ ಹಿಂದ್ಗಡೆಯಿಂದ ಎಂಟ್ರಿ ಕೊಡ್ತಾ ಇದ್ದೀನಿ. ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಇಲ್ಲೊಂದು ಹಳೆ ಸೈಕಲ್ ಕಾಣಿಸ್ತಾ ಇದೆ. ಅವರ ಮಗಳು ಓಡಿಸ್ತಾ ಇದ್ದಂಥ ಸೈಕಲ್, ಸ್ಕೂಲಲ್ಲಿ ಕೊಟ್ಟಿರೋದು ಇದು. ಇದು ಅವ್ರ ಮನೆ ದನದ ಕೊಟ್ಟಿಗೆ. ಎಲ್ಲ ಆಲ್ರೆಡಿ ದನ ಕಟ್ಟಾಕಿದ್ದಾರೆ. ಸಂಜೆ ನಾಲ್ಕೂವರೆ ಐದು ಗಂಟೆ ಆಗಿದೆ. ಹಾಗಾಗಿ ಇದು ಅಂಗಳ ಗುಡಿಸೋಂಥದ್ದು, ದಸ್ಲಿ ಹಿಡಿ ಅಂತ ಹೇಳ್ತಾರೆ. ಈಗ ಮನೆ ಮುಂದ್ಗಡೆ ಹೋಗ್ತಾ ಇದ್ದೀವಿ. ಇದು ಅಡಿಕೆ ಚಪ್ರ ಅಂತ ಹೇಳಿ ಮಲೆನಾಡ ಭಾಗದಲ್ಲಿ ಅಂದಿನಿಂದನೂ ಹಾಕೊಂಡು ಬಂದಿದ್ದಾರೆ ಅಡಿಕೆ ಒಣಗಿಸ್ಲಿಕ್ಕೆ. ಇಲ್ಲಿ ಗೋಡೆಗೆ ವಾಲ್ಸಿದಾರಲ್ಲ, ಇದು ಅಡಿಕೆ ತಟ್ಟಿ ಅಂತ ಹೇಳಿ ಬೆತ್ತದಲ್ಲಿ ಮಾಡಿರೋಂಥದ್ದು. ಚಪ್ರದ ಮೇಲೆ ಆ ಅಡಿಕೆ ತಟ್ಟಿ ಹಾಕ್ಬಿಟ್ಟು ಅದ್ರ ಮೇಲೆ ಅಡಿಕೆ ಒಣಗಿಸ್ತಾರೆ. ಹಾಗೆ ನಾನಿವಾಗ ಅವ್ರ ಮನೆ ಒಳಗೆ ಹೋಗ್ತಾ ಇದ್ದೀನಿ. ಯಾಕಾಗಿ ಇವ್ರ ಮನೆ ಒಳಗೆ ಎಲ್ಲ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಅಂದರೆ, ಇದು ತುಂಬ ವರ್ಷದ ಹಳೆ ಮನೆ ಆಗಿದೆ. ಹಾಗಾಗಿ ಇದು ಹಳೆ ಕಿಟ್ಟಿಗೆ, ಹಿಂದಿನ ಕಾಲದಲ್ಲಿ ಮಾಡಿರೋಂಥದ್ದು. ಇದು ದ್ವಾರ ಬಾಗಿಲು ಫುಲ್ ಕೈಯಿಂದನೇ ಕೆತ್ತನೆ ಆಗಿರೋಂತಹ ಬಾಗಿಲಿದು. ಇದು ದೇವರ ಕೋಣೆ. ಮೇಲಿರೋಂಥದ್ದು ಟ್ರಂಕು, ದೇವರ ಸಾಮಗ್ರಿ ಇಡೋಂಥದ್ದು. ಶಂಕು ಮತ್ತು ಜಂಟೆ ಹಾಗೆ ಬೆತ್ತದ ಬುಟ್ಟಿ ಕೂಡ ಇದೆ ಇಲ್ಲಿ. ಇದು ಬಟ್ಟೆ ತುಂಬಲಿಕ್ಕೆ ಮಾಡಿರೋಂಥದ್ದು ಮರದಲ್ಲಿ. ಅದಕ್ಕೆ ಏನಂತಾರೆ ಅಂತೇಳಿ ಗೊತ್ತಿಲ್ಲ, ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ನಾನಿವಾಗ ಮರದ ಮೆಟ್ಟಿಲಲ್ಲಿ ಉಪ್ಪರಿಗೆ ಹತ್ತಾ ಇದ್ದೀನಿ. ಹೇಗಿದೆ ನೋಡ್ಕೊಂಡು ಬರೋಣ. ದೇವರ ಮಣೆ ಇಟ್ಟಿದ್ದಾರೆ ಇಲ್ಲಿ, ಸೆಲ್ಫ್ ಟೈಪ್ ಮಾಡಿದ್ದಾರೆ ಮರದಲ್ಲಿ. ನಾನು ತುಂಬ ಯೋಚನೆ ಮಾಡ್ತಾ ಇದ್ದೀನಿ, ಉಪ್ಪರಿಗೆಯಲ್ಲಿ ಯಾವುದಾದ್ರೂ ಹಳೆ ಕಾಲದ ವಸ್ತುಗಳಿರ್ಬೋದಾ ಅಂತೇಳಿ. ಬಟ್ ಇಲ್ಲಿ ಯಾವುದೂ ಇಲ್ಲ. ಮರದಿಂದ ಮಾಡಿರೋಂಥ ಕಂಬಗಳು ಮಾತ್ರ ನೋಡ್ಬೋದು ಅಷ್ಟೇ ಇಲ್ಲಿ. ಈಗ ನಾವು ಕೆಳಗೆ ಹೋಗೋಣ. ಅಲ್ಲೊಂದು ಅಜ್ಜಿ ಕೋಣೆ ಇದೆ. ಕೋಣೆ ಅಂತ ಹೇಳಿದ್ರೆ ರೂಮು. ಹೇಗಿದೆ ನೋಡೋಣ. ಅಜ್ಜಿ ಯಾರು ಅಂತ ಹೇಳಿದ್ರೆ ಈರಪ್ಪಣ್ಣ ಅಂತ ಹೇಳಿದ್ನಲ್ಲ, ಅವರ ತಾಯಿ. ಇವಾಗ ಅವರಿಲ್ಲ. ಇಲ್ಲೂ ಒಂದು ಸೆಲ್ಫ್ ಮಾಡಿದ್ದಾರೆ ಮರದಲ್ಲಿ. ಅಲ್ಲಿ ನೋಡ್ತಿದ್ರಲ್ಲ, ಇದು ಗಡಿಗೆ ಅಂತ ಹೇಳಿ. ನಾನ್ ವೆಜ್ ಸಾರೆಲ್ಲ ಮಾಡಿದ್ರೆ ತುಂಬಾ ಟೇಸ್ಟ್ ಬರುತ್ತೆ. ಹಿಂದಿನ ದಿನದಲ್ಲಿ ತುಂಬ ಯೂಸ್ ಆಗ್ತಾ ಇತ್ತು. ಇದು ಅಜ್ಜಿ ಒಲೆ, ಅಜ್ಜಿ ಅಡುಗೆ ಮಾಡ್ತಾ ಇರುವಂಥ ಒಲೆ.
ಅಡಿಗೆ ವಸ್ತುಗಳನ್ನೆಲ್ಲ ಈ ಗೂಡಲ್ಲಿ ಇಡ್ತಾ ಇದ್ರು ಅವಾಗ ಅಜ್ಜಿ. ನಾನಿವಾಗ ಅಜ್ಜಿ ಮಲಗ್ತಾ ಇದ್ದಂಥ ರೂಮಿಗೆ ಹೋಗ್ತಾ ಇದ್ದೀನಿ. ಈ ರೂಮು ಫುಲ್ ಮಣ್ಣಲ್ಲೇ ಗಾರೆ ಮಾಡಿದ್ದಾರೆ, ಹಾಗಾಗಿ ಫುಲ್ ಹಾಳಾಗ್ಬಿಟ್ಟಿದೆ. ಇವಾಗ ಈ ಮನೆಯವರು ಅಡುಗೆ ಮಾಡ್ತಿರುವಂಥ ಅಡುಗೆ ಮನೆಗೆ ಹೋಗೋಣ. ಮಂಡಳೆ ಕೊಟ್ಟೆ ಬೇರೆ ಕಾಣಿಸ್ತಾ ಇದೆಯಲ್ಲ, ಮೇಲೆ ಇಟ್ಟಿದ್ದಾರೆ. ಬೆಕ್ಕು ಅಭಿಷೇಕ್ನನ ಅಂತ. ಮರದ ಮಂಚ ಇದು. ಓ, ಕಡೆಕಲ್ಲು ಇಟ್ಟಿದ್ದಾರೆ ಇಲ್ಲಿ, ನೆಲದಲ್ಲೇ ಹುಗ್ದಿಟ್ಟಿದ್ದಾರೆ. ಇವಾಗ ದಿನ ಉಪಯೋಗಿಸ್ತಿರುವಂಥ ಅಡುಗೆ ಮನೆ ಇದು. ಸರ್ಗಲ್ ಬೇರೆ ಒಲೆ ಮೇಲೆ ಇದೆ, ಮೋಸ್ಟ್ಲಿ ಕಡುಬಿರ್ಬೋದು ಅಂತ ಅನ್ಕೊತೀನಿ, ಮಲೆನಾಡು ಸ್ಪೆಷಲ್ಲು. ಇಲ್ಲಿ ಹಿಂದ್ಗಡೆ ಏನಿದೆ ನೋಡ್ಕೊಂಡು ಬರೋಣ. ಇಲ್ಲಿ ಗೊಬ್ಬರ ಗ್ಯಾಸ್ ಇದೆ. ಇದರಲ್ಲಿ ಹಣ್ಣು ಮತ್ತು ವೇಸ್ಟೇಜ್ನೆಲ್ಲ ಹಾಕ್ಕೊಂಡು ಹೀಗೆ ತಿರ್ಸ್ತಾ ಇದ್ರು ಆವಾಗ, ನೆನಪಿದೆ. ಪೈಪ್ ಕಲೆಕ್ಷನ್ ಮುಖಾಂತರ ಅಡುಗೆ ಮನೆಗೆ ಇಲ್ಲಿಂದ ಗ್ಯಾಸ್ ಹೋಗ್ತಾ ಇತ್ತು, ಅಲ್ಲಿ ಅಡುಗೆ ಮಾಡ್ತಾಯಿದ್ರು. ಈಗಲೂ ಕೂಡ ಹಳ್ಳಿ ಮನೆಯಲ್ಲಿ ಕೆಲವು ಕಡೆ ಕಾಣ್ಬೋದು ಇದ್ರನ್ನ. ಇಲ್ಲಿ ಅಕ್ಕಚ್ ಬೇಯಿಸ್ತಾ ಇದ್ದಾರೆ ದನಕ್ಕೆ ಕೊಡಲಿಕ್ಕೆ. ಮೊರೆ ಬೇಯಿಸೋದು ಅಂತಾರೆ ನಮ್ಮ ಕಡೆ, ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ. ಎಸ್ ಸ್ನೇಹಿತರೆ, ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.